ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಬಂದಿದ್ರೆ, ಮೊದಲನೇ ಬಾರಿ ನೋಡ್ತಿದ್ರೆ, ಇಲ್ಲ ಬರೀ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಆ ರೀತಿ ಮಾಡೋದ್ರಿಂದ ನಾನು ಯಾವುದೋ ಒಂದು ಸುದ್ದಿ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಹಾಗೆ ನೋಡ್ಬೋದು ಅಂತ ಹೇಳ್ತಾ ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದು ಅಣ್ಣ ತಮ್ಮಂದಿರು ಹೇಗಿರಬೇಕು, ಮೊದಲು ಹುಟ್ಟಿದ ಮೇಲೆ ಅವರು ಹೇಗಿರ್ತಾರೆ, ಎಷ್ಟು ಪ್ರೀತಿಯಿಂದ ತೋರಿಸ್ ಒಂದು ಸಹಬಾಲನದಿಂದ ಎಷ್ಟು ಚೆನ್ನಾಗಿ ಒಂದು ಅನ್ನವನ್ನು ತಮ್ಮನಿಗೆ ಏನಾದರೂ ಸ್ವಲ್ಪ ನೋವಾದರೆ ಸಾಕು ಅವರು ತಾಳುವುದಿಲ್ಲ, ಒಂಥರ ತುಂಬ ನೋವುಂಟು ಮಾಡುವ ರೀತಿಯಲ್ಲಿ ಇರ್ತಾರೆ. ಸ್ನೇಹಿತರೆ, ಈ ರೀತಿ ಇರುವ ಸಮಯದಲ್ಲಿ ಬೆಳೀತಾ ಬೆಳೀತಾ ಒಂದು ಅನ್ನ ಫೈನಾನ್ಸಾಗಿ ಬೆಳೆದಿರಲ್ಲ, ತಮ್ಮ ನೋವನ್ನು ಚೆನ್ನಾಗಿ ಬೆಳೆದಿದ್ರೆ ಅಣ್ಣನಿಗೆ ಕಷ್ಟ ಬಂದಿದೆ ಅಂತ ಹೇಳಿ ಕಷ್ಟವನ್ನು ಕೇಳಿಕೊಂಡು ಏನೋ ಒಂದು ಅರ್ಜೆಂಟ್ಗೆ ಒಂದು ಹತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಅವರ ತಕ್ಕಂತೆ ಕೇಳಿದಾಗ ಇಲ್ಲ ಅಂತ ಹೇಳೋದು, ಇದ್ದರೂ ಕೊಡದೇ ಇರೋದು, ಅದು ಮನುಷ್ಯತ್ವ ಅಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಹುಟ್ಟಿದ ಮೇಲೆ ಸಾವು ಖಚಿತ, ಅದು ನೆನಪಲ್ಲಿ ಇಟ್ಕೊಳ್ಳಿ. ನೀವು ಐಷಾರಾಮಿ ಮಾಡಿರುವಂತಹ ಮನೆ ಆಗ್ಬೋದು, ಲಕ್ಷಗಳಾಕಿ ನೀವು ತೊಗೊಂಡಿರೋಂಥ ಕಾರ್ ಆಗ್ಬೋದು, ನಿಮ್ಮ ಪ್ರೀತಿಯಿಂದ ಇಟ್ಕೊಂಡಿರೋಂಥ ಒಂದು ಹೆಂಡತಿ ಕೂಡ ಜೊತೆಯಲ್ಲಿ ಬರಲ್ಲ, ಎಲ್ಲ ಬಿಟ್ಟು ಹೋಗಬೇಕು. ಅಂಥ ಸಂದರ್ಭದಲ್ಲಿ ನೀವು ಊರೆಲ್ಲ ಒಳ್ಳೇದು ಮಾಡಿ ಅಂತ ಹೇಳ್ತಿಲ್ಲ ನಾನು, ಕೇವಲ ನಿಮ್ಮ ಜೊತೆಯಲ್ಲಿ ಹುಟ್ಟಿರೋಂತಹ ಅಣ್ಣ ಬಗ್ಗೆ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ. ಯಾಕಂತ ಹೇಳಿದ್ರೆ ಇವತ್ತು ನಿಮ್ಮ ಮುಂದೆನೇ ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ತಮ್ಮ ಆಗ್ಬೋದು, ಅಣ್ಣ ಆಗ್ಬೋದು, ಕಷ್ಟ ಬಂದಿದೆ ಅಂತ ನಿಮ್ಮ ಹತ್ರ ಬಂದು ಕೇಳಿದಾಗ ಇದ್ದು ಕೊಡದೇ ಇದ್ರೆ, ಸಹಾಯ ಮಾಡಿಲ್ಲ ಅಂದರೆ, ಕಷ್ಟದಲ್ಲಿದ್ದಾಗ ಏನೋ ಹೆಂಡತಿಗೆ ಅವರ ನಿಮ್ಮ ಅತ್ತಿಗೆ ಆಗ್ಬೋದು, ಇಲ್ಲ ನಿಮ್ಗೆ ಅವ್ರಿಗೆ ಅವ್ರ ಹೆಂಡತಿಗೆ ಇಲ್ಲ ಮಕ್ಕಳಿಗೆ ಏನೋ ಫೀಸ್ ಕಟ್ಸೋಕ್ಕಾಗ್ಬೋದು, ಆರೋಗ್ಯಕ್ಕೆ ಆಗ್ಬೋದು, ಕೇಳ್ತಾರೆ, ಕೊಡಲ್ಲ. ಅದೇ ನೀವು ಊರಲ್ಲೇ ಬೇರೆಯವ್ರ ಹತ್ರ ಹೋಗಿ ಸಾಲ ಕೇಳಿ ಹೋಗ್ತಾರಂದರೆ ನಿಮ್ಮನ್ನು ಅವರು ಬೈಕೊಂತಾರೆ, ನೋಡು ಅವ್ರ ಅಣ್ಣನಿಗೆ ಕಷ್ಟ ಬಂದು ನಮ್ಮ ಹತ್ರ ಬಂದಿದ್ರು, ಆದರೆ ಇವ್ರ ತಮ್ಮ ಇದ್ದು ಕೊಟ್ಟಿಲ್ಲ, ಇವ್ರ ಅಣ್ಣ ಇದ್ದು ಕೊಟ್ಟಿಲ್ಲ, ಅವ್ರ ತಮ್ಮ ನಮ್ಮ ಹತ್ರ ಬಂದಿದ್ದಾರೆ, ಅವ್ರ ಅಣ್ಣ ನಮ್ಮ ಹತ್ರ ಬಂದಿದ್ದಾರೆ ಅಂತ ಈ ರೀತಿ ಬರುತ್ತೆ. ಅದು ಆ ರೀತಿ ನೀವು ಯಾರಿಗೋ ಊರಾಚೆ ಅವ್ರಿಗೆ ಎಲ್ಲ ಸಹಾಯ ಮಾಡೋದು ಮೊದಲು ಮೊದಲು ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಜೊತೆಯಲ್ಲಿ ಹುಟ್ಟಿರುವಂಥವ್ರಿಗೆ ಸಹಾಯ ಮಾಡಿ. ಯಾರೊಬ್ಬರು ಅನಾರೋಗ್ಯವಾಗಿರ್ತಾರೆ, ತುಂಬ ಒಂದು ಬಳಲ್ತಾ ಇರ್ತಾರೆ, ಆಸ್ಪತ್ರೆಗೆ ಸರ್ಕ ಖಾಸಗಿ ಆಸ್ಪತ್ರೆಗೆ ಹೋಗಿ ಸೇರಿಕೊಂಡು ಒಂದು ಚಿಕಿತ್ಸೆ ಪಡೆಯೋದಕ್ಕೆ ಏನೋ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ ಅಂಥೇಳಿ ಅವರು ಕೇಳ್ತಾರೆ ಹಣ ಇರುವ ತಮ್ಮಂದಿರಿಗೆ. ಆದರೆ ಇಲ್ಲ ಇಲ್ಲ ಅಂತ ಹೇಳ್ಕೊಂಡು ಹೋಗ್ತಾರೆ. ಮತ್ತು ಅವರು ಆಸ್ಪತ್ರೆಗೆ ಹೋಗಿದ್ರೆ ಇನ್ನು ಚಿಕಿತ್ಸೆಗೆ ಹಣ ಇಲ್ಲ ಅಂತ ಹೇಳಿ ಹಾಗೆ ನರಳ್ತಾ ನರಳ್ತಾ ಸತ್ತೋದ್ಮೇಲೆ ಸ್ವಂತ ನಿಮ್ಮ ಅಣ್ಣ ಆಗಿರ್ತಾರೆ ಇಲ್ಲ ತಮ್ಮ ಆಗಿರ್ತಾರೆ, ಸತ್ತೋದ್ಮೇಲೆ ಓ ಓ ಅಂತ ಅಳ ಅಳ್ತೀರ. ಅಳೋಕ್ಕಿಂತ ಮುಖ್ಯವಾಗಿ ಅವ್ರು ಕೇಳಿದಾಗ ನೀವು ಹಣ ಕೊಟ್ಟಿದ್ರೆ ಅವ್ರನ್ನ ಜೀವ ಉಳಿಸ್ಕೊತಿದ್ರು. ನೀವು ಹಣ ಕೊಟ್ಟಿದ್ರೆ ಜೀವನ ಪೂರ್ತಿ ನಿಮಗೆ ನಿಮ್ಮ ಜೊತೆ ಅವ್ರ ಜೊತೆ ಹುಟ್ಟಿರುವಂಥ ತಮ್ಮ ಆದರೂ ಜೀವನ ಪೂರ್ತಿ ನೆನಪು ಮಾಡ್ಕೊತಾ ಇದ್ರು. ಆದರೆ ಕೊಟ್ಟಿರಲ್ಲ, ನೀವು ಇದ್ರೂ ಕೊಟ್ಟಿರಲ್ಲ, ಏನು ಬಿಡು ಅಂತ ನಿರ್ಲಕ್ಷ್ಯ ಬೇಡ ಸ್ನೇಹಿತರೆ. ಪ್ರತಿ ಕ್ಷಣ ನಿರ್ಲಕ್ಷ್ಯ ಬೇಡ. ಯಾರ್ಯಾರ ಸಮಯ ಹೇಗಿರುತ್ತೋ ಗೊತ್ತಾಗಲ್ಲ. ಮನೆಯಲ್ಲಿ ಕೆಲವ್ರಿಗೆ ಅಕ್ಕಿ ಇರಲ್ಲ, ಒಂಥರ ಜೀವನ ನಡೆಸೋಕ್ಕೆ ಕಷ್ಟ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಿಮ್ಮನ್ನು ಬಂದು ಕೇಳ್ತಾರೆ, ಕೊಡಿ. ಇಲ್ಲ ಅವ್ರದ್ದು ಹೆಂಡತಿಗೆ ಅವ್ರ ಮಕ್ಕಳಿಗೆ ತುಂಬ ಸಂದರ್ಭ ಸಮಸ್ಯೆ ಸಮಸ್ಯೆ ಇರುತ್ತೆ, ಆದರೆ ಪೂರ್ತಿ ಹೇಳ್ಕೊಳ್ಳಲ್ಲ, ಏನೋ ಹಣ ಬೇಕು ಅಂತ ಕೇಳ್ತಾರೆ. ಪೂರ್ತಿ ಬಿಡಿಸಿ ಹೇಳಿದ್ರೆ ಒಂಥರ ಸರಿ ಇರಲ್ಲ, ನೋವು ಉಂಟು ಮಾಡುತ್ತೆ ಅಂತ ಹೇಳಿ ಕೇವಲ ಸ್ವಲ್ಪ ಸ್ವಲ್ಪ ಹೇಳ್ತಾರೆ ಈ ರೀತಿ ಸಮಸ್ಯೆಗಳಂತ. ಆ ತ ಸಮಯದಲ್ಲಿ ಇದ್ದರೂ ಕೊಡಿ, ದಯಮಾಡಿ ನಿಮ್ಮ ದೇವರು ಒಳ್ಳೇದು ಮಾಡ್ತಾರೆ. ಕಷ್ಟದಲ್ಲಿರೋರಿಗೆ ಹತ್ತು ಜನಕ್ಕೆ ಕೊಟ್ಟರೆ ಆ ಹತ್ತು ಜನದ ಬ್ಲೆಸ್ಸಿಂಗ್ ಇದೆ ಅಲ್ವಾ, ಅವ್ರು ಕೊಡುವಂತಹ ನಿಮಗೆ ಬ್ಲೆಸ್ಸಿಂಗ್ ತುಂಬ ಬೆಳಿತೀರ, ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ನೀವು ಅಣ್ಣ ತಮ್ಮಂದಿರಿಗೂ ಕೂಡ ಹೆಲ್ಪ್ ಮಾಡದೆ ಯಾರೋ ಸುಮ್ಮನೆ ಒಂದು ಮುಖ ಪರಿಚಯದವ್ರಿಗೆ ಹಣ ಕೊಡೋದು, ಬಡ್ಡಿಗೆ ಅಂತ ಕೊಡೋದು, ಅವ್ರು ಎತ್ಕೊಂಡು ಹೋಗೋದಕ್ಕಿಂತ ಮೊದಲೇ ನಮ್ಮ ಕೆಲಸ ನಮ್ಮ ಮನೆಯದವ್ರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ನಮ್ಮ ನೆಂಟರುಗಳಿಗೆ ಅವ್ರ ಜೊತೆ ಸಂತೋಷವಾಗಿರಿ. ಅವ್ರ ಜೊತೆ ಸಂತೋಷವಾಗಿರ್ಬೇಕಾದ್ರೆ ಅವ್ರ ಕಷ್ಟಗಳಲ್ಲಿ ನೀವು ಭಾಗಿಯಾಗಿ, ಕೇವಲ ಸಂತೋಷವಾಗಿ ಕರೆದ್ರು ಒಳ್ಳೆ ಒಬ್ಬಟ್ಟು ಊಟ ಮಾಡಿ ಹಾಕಿದ್ದಾರೆ ಅಂತ ಹೇಳಿ ಒಬ್ಬಟ್ಟು ಊಟ ತಿನ್ನೋಕ್ಕೆ ಮಾತ್ರ ಹೋಗೋದಲ್ಲ, ಅವ್ರ ಕಷ್ಟಗಳಿಗೆ ಆಗಬೇಕು. ಇವತ್ತು ಎಷ್ಟೋ ಜನ ಪ್ರಾಣ ಕಳ್ಕೊತಿದ್ದಾರೆ, ಎಷ್ಟೋ ಜನ ಅವ್ರು ನಮ್ಗೆ ಬಂದು ಕೆಲವರು ದುಡ್ಡು ಕೇಳ್ತಾರೆ, ಯಾಕೆ ರೀ ನಿಮ್ಮ ಬ್ರದರ್ ಚೆನ್ನಾಗಿದ್ದಾರಲ್ಲ ಅಂದರೆ, ಇಲ್ಲ ಸರ್ ಕೊಡೋವನಲ್ಲ ಸರ್, ಅವನು ಅವನಿಗೆ ಕೈ ಬರಲ್ಲ ಸರ್ ಅಂತ ಹೇಳ್ತಾರೆ. ಅಂದರೆ ತುಂಬ ನೋವಾಗುತ್ತೆ. ಆದರೆ ಅವ್ನು ಚಿಕ್ಕ ನೀವು ಚಿಕ್ಕ ಮಕ್ಕಳಾದಾಗ ಅವರು ಮನೆಗಳಲ್ಲಿ ನಿಮ್ಮ ಮನೆಗಳಲ್ಲಿ ನಡೆಯಲ್ಲ ಅಂಥೇಳಿ ಅವ್ರು ಸಿಮೆಂಟ್ ಕೆಲಸ ಹೋಗಿ ದುಡಿದು ಹಾಕ್ತಾ ಇರ್ತಾರೆ, ಇಲ್ಲ ಕೂಲಿ ಕೆಲಸ ಹೋಗಿ ದುಡಿದು ಹಾಕ್ತಿರ್ತಾರೆ, ಇಲ್ಲ ರಾತ್ರಿ ಎಲ್ಲ ಡ್ರೈವಿಂಗ್ ಮಾಡಿ ಒಂದು ಡ್ರೈವರ್ ಕೆಲಸ ಮಾಡಿ ಹಾಕ್ತಾ ಇರ್ತಾರೆ. ಯಾಕಂದರೆ ನಮ್ಮ ತಮ್ಮಂದ್ರು ಚೆನ್ನಾಗಿ ಓದಬೇಕು, ನಮ್ಮ ತಮ್ಮಂದ್ರು ಚೆನ್ನಾಗಿರ್ಬೇಕಂತ ಆ ಥರ ದುಡಿದು ನಿಮ್ಮ ಅಣ್ಣಂದ್ರು ನಿಮಗೆ ಬೆಳೆಸಿಕೊಟ್ಟಿರ್ತಾರೆ. ಆದರೆ ನೀವು ಬೆಳೆದು ಇವತ್ತು ನಿಮ್ಮ ಅಣ್ಣಂದ್ರು ಕೇಳಿದಿಲ್ಲ ಕಷ್ಟಗಳಲ್ಲಿ, ಅವರು ಅಣ್ಣನ ಮಕ್ಳಿಗಾಗಿಲ್ಲ ಅಂದರೆ ಯಾವ ರೀತಿ ನ್ಯಾಯ ಇದು ಅಲ್ವಾ? ಹಾಗಾಗಿ ಮೊದಲನೇದಾಗಿ ಅಣ್ಣ ತಮ್ಮಂದ್ರ ಕಡೆ ಜೊತೆಲಿ ಹುಟ್ಟಿರುವಂಥ ಅಕ್ಕ ತಂಗಿಯರ ಬಗ್ಗೆ ಮತ್ತು ಅಪ್ಪ ಅಮ್ಮನ ಬಗ್ಗೆ ಮೊದಲನೇ ನೀವು ಆಸಕ್ತಿ ಕೊಡಿ. ದಯಮಾಡಿ ಯಾವುದು ಬರಲ್ಲ ರೀ, ನೀವು ಕೋಟಿ ರೂಪಾಯಿ ಕೊಟ್ಟು ಮನೆ ಕಟ್ಟಿದ್ರು ಕೂಡ ನೀವು ಸತ್ ಮೇಲೆ ಬಿಟ್ಟು ಹೋಗಬೇಕು. ಎಷ್ಟೋ ಜನ ನೋಡಿದ್ವಿ ಕಣ್ಮುಂದೆ, ಇನ್ನೇನು ಗೃಹಪ್ರವೇಶ ಮಾಡಬೇಕು, ಒಬ್ಬ ಸ್ನೇಹಿತ ಒಳ್ಳೆ ಮನೆ ಕಟ್ಬಿಟ್ಟು ಒಂದೂವರೆ ಕೋಟಿದ ಮನೆ ಕಟ್ಬಿಟ್ಟು ಗೃಹಪ್ರವೇಶಕ್ಕೆ ಎಲ್ಲ ಕಾರ್ಡ್ಸ್ ಎಲ್ಲ ಹಂಚಿರ್ತಾನೆ, ಕರೆದಿರ್ತಾನೆ. ಮನೆಗೆ ಹೋದ ತಕ್ಷಣ ಬೆಡ್ರೂಮಲ್ಲಿ ಹೀಗೆ ಇರಬೇಕು ಹಾಗೆ ಇರಬೇಕಂತ ಏನೇನೋ ಇದು ಮಾಡ್ತಾನೆ. ಮನೆಯ ಮುಂದೆ ಯಾರಾದರೂ ಸ್ವಲ್ಪ ಏನಾದರೂ ಹಾಕಿದ್ರು ಗಲಾಟೆ ಮಾಡೋದು, ಯಾರಾದರೂ ಆ ಕಡೆ ಓ ಬರೋಕ್ಕೂ ಓಡಾಡಲ್ಲ, ಆ ರೀತಿ ಅಷ್ಟು ಪ್ರೀತಿ ಇಟ್ಕೊಂಡಿರ್ತಾನೆ. ಗುರು ಪರುಷ ಇನ್ನೇನು ತ್ರೀ ಡೇಸ್ ಇರುತ್ತೆ, ಏನೋ ಒಂದು ಸದ ಸಡನ್ನಾಗಿ ಹೃದಯಾಘಾತ ಬಂದು ಸತ್ತೋಗ್ತಾನೆ. ಅಂದರೆ ಆ ಕಟ್ಟಿರೋಂಥ ಮನೆ ಕೂಡ ಅವರು ಆತನಿಗೆ ಕೈ ಕೊಡುತ್ತೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಯಾಕೆ ಬೇಕಾಗಿತ್ತು? ಸಂತೋಷವಾಗಿರ್ಬೇಕು. ಮೊದಲನೇದಾಗಿ ಸಂತೋಷವಾಗಿ ನಿಮ್ಮ ಜೊತೆಲಿರೋರು, ಏ ನಮಗೆ ನಮ್ಮ ತಮ್ಮ ಅಣ್ಣ ಇದೆ, ನಮ್ಮ ತಮ್ಮ ಇದ್ದಾನೆ ನೋಡ್ಕೊತಾನೆ ಕಷ್ಟ ಆದಾಗ, ನಮ್ಮ ಅಣ್ಣ ಇದ್ದಾನಪ್ಪ ಏನು ಕಷ್ಟ ಆದಾಗ ನೋಡ್ಕೊತಾನೆ. ಆ ಫೀಲಿಂಗ್ ಪ್ರತಿಯೊಬ್ಬರು ನಿಮ್ಮ ಯಾರೆಲ್ಲ ಇದ್ದಾರೆ ನಿಮ್ಮ ನೆಂಟರಲ್ಲಿ ಬಂಧು ಬಳಗಗಳಲ್ಲಿ ಬಂದರೆ ಅದೇ ನಿಮ್ಮ ದೇವರು ಮನಸ್ಸು ಅರ್ಧ ಸಂತೋಷ ಕೊಡುತ್ತೆ. ನೀವು ದೇವರಲ್ಲಿ ಕೇಳೋದು ಕೊಡ್ತಾರೆ. ಅದನ್ನು ಬಿಟ್ಟು ಅಣ್ಣ ತಮ್ಮಂದಿರ ಕಷ್ಟಗಳಲ್ಲಿ ಭಾಗಿಯಾಗದೆ ಅವ್ರು ನೋವುಂಟು ಮಾಡಿಕೊಂಡು ನಿಮ್ಮನ್ನು ಕೇಳಿದ್ರೆ ಕೊಡಲ್ಲ ಅಂಥೇಳಿ ಬೇರೆಯವ್ರ ಹತ್ರ ಹೋಗಿ ಸಹಾಯ ಮಾಡೋದು ಎಲ್ಲ ಬೇಡ. ನಿಮ್ಮ ಅಕೌಂಟಲ್ಲಿ ಹೆಂಗೋ ಒಂದು ಲಕ್ಷ ರೂಪಾಯಿ ಇರುತ್ತೆ, ಒಂದು ಇಪ್ಪತ್ತು ಸಾವಿರ ಕೇಳಿ ಒಂದು ಕೊಡಿ, ಏನು ಅವನೇನು ಸಾಲ ಕೇಳ್ತೇನೆ ಶಾಶ್ವತ ಕೊಡಲ್ಲ ಅಂತ. ಐದು ಲಕ್ಷ ನಿಮ್ಮ ಹತ್ರ ಅಕೌಂಟಲ್ಲಿ ಇರುತ್ತೆ, ಲಕ್ಷ ರೂಪಾಯಿ ಕೇಳ್ತಾನೆ ಕೊಡಿ, ಹತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟಲ್ಲಿ ಇರುತ್ತೆ, ಈ ಅರ್ಜೆಂಟ್ ಇರೋಕ್ಕಾಗ್ತಿಲ್ವೋ, ಆರೋಗ್ಯ ಚೆನ್ನಾಗಿಲ್ಲ ಮಕ್ಕಳಿಗೆ ಅಂತ ಕೇಳಿದಾಗ ಕೊಡಿ, ಏನಾಗಲ್ಲ. ಹಾಗಾಗಿ ದಯಮಾಡಿ ಇವತ್ತು ಸಮಾಜದಲ್ಲಿ ಈ ರೀತಿ ಘಟನೆಗಳು ತುಂಬ ನಡೀತಿದ್ದಾವೆ. ಅಣ್ಣ ತಮ್ಮಂದ್ರಿಗಳೇ ಒಬ್ಬರಿಗೊಬ್ಬರು ಸಹಾಯ ಮಾಡ್ಕೊಂಡಿಲ್ಲ ಅಂದರೆ ಇನ್ನು ಯಾರು ನಿಮ್ಮನ್ನು ಇದು ಮಾಡ್ತಾರೆ ಹೇಳಿ ಸ್ನೇಹಿತರೆ? ನಾನು ಹೇಳೋದಿಷ್ಟೇ, ಯಾರೇ ಆಗಲಿ ಕಷ್ಟಗಳಲ್ಲಿರುವಂತಹ ಅಣ್ಣ ತಮ್ಮಂದ್ರಿಗೆ ಸಹಾಯ ಮಾಡಿ. ಪದೇ ಪದೇ ಕೇಳ್ತಿದ್ದೀನಿ, ತುಂಬ ನೋವು ಅನ್ಪ ಅನುಭವಿಸ್ತಿದ್ದಾರೆ ಎಷ್ಟೋ ಜನ. ನಾನು ಹಿಂದಿನ ವಿಡಿಯೋಗಳಲ್ಲಿ ಒಬ್ಬ ಆನ್ ತಮ್ಮ ಒಬ್ಬ ತಮ್ಮ ಆಗಿರೋವನು ಎಲ್ಲೋ ದೂರ ಇದ್ದು ಕೆಲಸ ಮಾಡಿಕೊಂಡು ಹಣ ಇಲ್ಲದೆ ಹಬ್ಬಕ್ಕೆ ಹೋಗೋಕ್ಕೂ ಹಣ ಇಲ್ಲ ಅಂತ ಕೇಳಿದ್ರು, ಬಾಯ್ಬಿಟ್ಟು ಕೇಳಿದ್ರು ಕೊಡದೆ, ನಿಂದು ಯಾವಾಗಲೂ ಇರೋದು ಬಿಡು ಅಂತ ಹೇಳೋದು, ಸರಿ ಹಣ ಇದ್ರೆ ಬಾ ಅಂತ ಹೇಳೋದು, ಈ ರೀತಿ ಮಾಡಿ ಅಂತ ಘಟನೆ ನೋಡಿದಾಗ ಆ ನೋವು ಇನ್ನೂ ನನಗೆ ಇನ್ನೂ ಎರಡು ಮೂರು ದಿನ ಹಾಗೆ ಕಾಡ್ತಾ ಇದೆ. ಹಾಗಾಗಿ ಇನ್ನೂ ಕೆಲವೊಂದು ಸಂದರ್ಭಗಳನ್ನು ನೋಡಿದಾಗ ಎಲ್ಲೋ ಹೋಗಿ ಅಣ್ಣ ಮೊದಲಿಂದ ದುಡ್ಕೊಂಡು ಬಂದು ಅಷ್ಟೇ ಅಷ್ಟೇ ಬೆಳೆದಿರಲ್ಲ ಫೈನಾನ್ಸ್ ಆಗಿ, ಆದರೆ ತಮ್ಮ ಇವ್ರು ಚೆನ್ನಾಗಿ ಓದಿಸ್ಬಿಟ್ಟು ಒಳ್ಳೆ ಡಾಕ್ಟ್ರು ಇಂಜಿನಿಯರ್ ಆಗಿಬಿಟ್ಟು ನಗರಗಳಲ್ಲಿದ್ದು ಚೆನ್ನಾಗಿ ಐಷಾರಾಮಾಗಿ ಜೀವನ, ಅಕೌಂಟಲ್ಲೆಲ್ಲ ಲಕ್ಷಾಂತರ ರೂಪಾಯಿ ಇಟ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಅಣ್ಣ ಅಂತ ಅವನು ಮಕ್ಕಳಿಗೆ ಏನೋ ವಿದ್ಯಾಭ್ಯಾಸಕ್ಕಾಗಿ ಆಗ್ಬೋದು, ಅಲ್ಲ ತನ್ನ ಹೆಂಡತಿಗೆ ಅತ್ತಿಗೆ ಆಗ್ಬೇಕಂತ ಅವ್ರಿಗೆ, ನಿಮ್ಮ ಅತ್ತಿಗೆಗಿನ್ ಚೆನ್ನಾಗಿಲ್ಲಪ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ನೋಡಿದರೆ ಒಂದು ಇಪ್ಪತ್ತು ಸಾವಿರ ಕೊಡು ಅಂದರೆ ಇದ್ದರೂ ಕೊಡಲ್ಲ ಅಂದರೆ ಅದು ಸ ಮನುಷ್ಯತ್ವ ಅಲ್ಲ ಸ್ನೇಹಿತರೆ. ನೀವು ಬೈಕೊಂಡ್ರೂ ಪರವಾಗಿಲ್ಲ, ದಯಮಾಡಿ ದೊಡ್ಡವರನ್ನು ಗೌರವಿಸಿ, ಹಣ ಇದ್ದರೆ ಕೊಡಿ, ಸಹಾಯ ಮಾಡಿ. ಮೊದಲು ನಿಮ್ಮ ಮನೆ ಸಿಬ್ಬಂದಿಕರಿಗೆ, ನಿಮ್ಮ ಮನೆಯ ಜೊತೆಯಲ್ಲಿ ಹುಟ್ಟಿರುವಂಥ ಅಣ್ಣ ತಮ್ಮಂದಿರ ಪ್ರೀತಿ ವಿಶ್ವಾಸನ ಗೆದ್ದುಕೊಡಿ. ಮತ್ತೆ ಆಚೆಯ ಜನರಿಗೆ, ಸುಮ್ಮನೆ ಊರು ಆಚೆ ಜನರಿಗೆಲ್ಲ ನಮ್ಮ ನೆಂಟರಂತ ಹಾಕ್ಕೊಂಡು ಹೋಗೋದು, ಹಾಕ್ಕೊಳ್ಳೋದು, ಅವ್ರಿಗೆ ಮಾತ್ರ ಗೌರವ ಕೊಡೋದು. ಅಣ್ಣ ತಮ್ಮಂದ್ರ ಜೊತೆ ಸಂತೋಷ ಆಗಿರಲ್ಲ. ಅಣ್ಣ ತಮ್ಮ ಅಂತ ಒಂದು ಅಣ್ಣ ಕೇಳ್ತಾನೆ ಇರ್ತಾನೆ, ನನಗೇನೋ ಸಮಸ್ಯೆ ಇದೆ, ಇದ್ರೆ ನೋಡೋ ಇಪ್ಪತ್ತು ಸಾವಿರ ಕೊಡೋ, ತಲೆಗೆ ಹಾಕೊಳ್ಳಲ್ಲ. ಅಣ್ಣ ಅಷ್ಟು ಹೇಳಿದ್ರು ತಲೆಗೆ ಹಾಕೊಳ್ಳಲ್ಲ. ಆದರೆ ಬೇರೆಯವರ ಸ್ನೇಹಿತರು ಅವರ ಜೊತೆಲಿ ಇರೋರ್ಗೆ ಮಾತ್ರ ಏನೋ ಸಮಸ್ಯೆ, ಐವತ್ತು ಸಾವಿರ ಲಕ್ಷ ರೂಪಾಯಿ ಅಷ್ಟೇ ಅಲ್ಲ ಬೇಕಾದ್ರೆ ಸರಿ ಬಿಡು ಸೆಂಡ್ ಮಾಡ್ತೀನಿ ನೋಡು ಅಕೌಂಟ್ಗೆ ಹಾಕ್ತೀನಿ ಅಂತ ಹಾಕ್ತಾ ಇರ್ತಾರೆ. ನೋಡಿ ಸ್ನೇಹಿತರೆ, ನೀವು ನಿಮ್ಮ ಅಣ್ಣ ನಿಮಗೆ ಅಣ್ಣ ಆಗುವವರು ನಿಮ್ಮ ಚಿಕ್ಕ ಮಕ್ಕಳಿದ್ದಾಗ ಅವರು ನಿಮಗಾಗಿ ಒಂದು ಸ ಕುಟುಂಬಕ್ಕಾಗಿ ದುಡಿಯೋಕ್ಕೆ ಆಚೆ ಹೋಗಿ ದುಡ್ದಿರ್ತಾರೆ, ಕೂಲಿ ನಾಲಿಗೆ ಹೋಗಿ ದುಡ್ದಿರ್ತಾರೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು ಹೊರತು ನೀವು ಚೆನ್ನಾಗಿ ಬೆಳೆದ್ಬಿಟ್ಟ ಮೇಲೆ ಅಣ್ಣ ತಮ್ಮಂದ್ರ ಕಷ್ಟ ಹಿಂದಿಂದ ನೆನಪು ಮಾಡ್ಕೊಳ್ಳಲ್ಲ ನೀವು. ನೀವೇನೋ ಒಂದು ಕೆಲಸ ಕಲಿತಿರ್ತೀರ ಚಿಕ್ಕ ಮಕ್ಕಳಿದ್ದಾಗ, ಅದಕ್ಕೆ ಸಹಾಯ ಮಾಡಿರ್ತೀರ, ಇಲ್ಲ ಓದ್ತಿರ್ತೀರ, ಅವಾಗ ಅವರು ನಿಮಗೆ ನೀವು ಓದುವುದಕ್ಕೆ ಅವರು ಕಷ್ಟಪಟ್ಟಿರ್ತಾರೆ. ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಮತ್ತು ಹಣ ಇದ್ದಾರೆ ಅಂತ ಹೇಳಿ ನಿರ್ಲಕ್ಷ್ಯದಿಂದ ಮಾತಾಡ್ತಾರೆ ದೊಡ್ಡವರು ಚಿಕ್ಕವರು ಅಂತಿರಲ್ಲ ಕೆಲವು ಮನೆಗಳಲ್ಲಿ, ಅದೊಂದು ಕೂಡ ನಿಲ್ಲಿಸಬೇಕು. ಅವರು ಚಿಕ್ಕವರಾಗಿ ನೀವು ಹಣ ಇದೆ ಅಂತ, ಶ್ರೀಮಂತತನ ಇದೆ ಅಂಥೇಳಿ ಒಂಥರ ನಿರ್ಲಕ್ಷ್ಯವಾಗಿ ಮಾತಾಡೋದು, ಬೇಜವಾಬ್ದಾರಿಗೆ ಮಾತಾಡಿದಾಗ ಅವ್ರ ಮನಸ್ಸು ಎಷ್ಟು ನೋವಾಗುತ್ತೆ ಗೊತ್ತಾ? ನೋವು ಪಡ್ತಾರೆ. ಆದರೂ ಬಿಡು ಹೋಗ್ಲಿ ತಮ್ಮ ಅನ್ಕೊತಾರೆ. ಆ ನೋವನ್ನು ತರಬಾರ್ದು ನಿಜವಾದ ಮನುಷ್ಯತ್ವ ಇರೋರು. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಮನುಷ್ಯನಾಗಿ ನಾವು ಹುಟ್ಟಿರೋದು ನಿಜ, ಅದೇ ರೀತಿ ಸಾಯೋದು ಕೂಡ ನಿಜ. ಆದರೆ ನಮ್ಮ ಜೊತೆ ಯಾವುದು ನಾವು ಮಾಡ್ಕೊಂಡಿರುವಂಥ ದೊಡ್ಡ ಐಷಾರಾಮಿ ಮನೇನೂ ಹತ್ ಜೊತೆಯಲ್ಲಿ ಬರಲ್ಲ, ದೊಡ್ಡ ಕಾರು ಬರಲ್ಲ, ಒಂದು ಬಂಗ್ ಒಂದು ಹೆಂಡತಿ ಜೊತೆಯಲ್ಲಿ ಬರಲ್ಲ, ಮಕ್ಕಳ ಜೊತೆಯಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿರೋದು ಮಕ್ಕಳು ಕೂಡ ಬರಲ್ಲ. ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಮೊದಲು ನಿಮ್ಮ ಕಷ್ಟಕ್ಕೆ ನೀವು ಬೆಳೆಯುವುದಕ್ಕೆ, ನೀವು ಒಂಥರ ಒಂದು ರೇಂಜ್ಗೆ ಬರುವುದಕ್ಕೆ ದುಡಿದಿರುವಂತಹ ಅಪ್ಪ ಅಮ್ಮನಿಗಾಗಿ, ಅವ ಅಣ್ಣ ತಮ್ಮಂದಿರಿಗಾಗಿ ಸ್ವಲ್ಪ ಗಮನ ಹಾಕಿ, ಅವ್ರಿಗಾಗಿ ಒಂದು ನಿಮ್ಮ ನಿಮ್ಮಿಂದ ನೀವಿದ್ದೀರಾ, ಒಂದು ನಮ್ಮ ತಮ್ಮ ಚೆನ್ನಾಗಿದೆ, ನಮ್ಮ ಅಣ್ಣ ಚೆನ್ನಾಗಿದ್ದಾರೆ, ನಿಮಗಾಗಿ ಒಂದು ಸ್ಥಾನಮಾನ ಮಾಡಿಕೊಳ್ಳಿ ಫಸ್ಟು ನಿಮ್ಮ ಮನೆಯ ಸಿಬ್ಬಂದಿಕರಲ್ಲಿ. ಮತ್ತೆ ಬೇರೆಯವರ ಸ್ನೇಹಿತರ ಜೊತೆ ಸಂತೋಷವಾಗಿರಿ, ಊರ ಜನರ ಜೊತೆ ಸಂತೋಷವಾಗಿ ಅವ್ರಿಗೆ ಸಹಾಯ ಮಾಡೋಕ್ಕೆ ಹೋಗಿ. ಅದನ್ನು ಬಿಟ್ಟು ಅಣ್ಣ ತಮ್ಮಂದಿರು ವೀಕ್ ಇದ್ದಾರೆ ಅಂತ ಹೇಳಿ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದರೆ ಸುಮಾರು ನನ್ನ ಘಟನೆಗಳಲ್ಲಿ ಕೇಳ್ತೀನಿ, ಸುಮಾರು ಕಡೆ ಸನ್ನಿವೇಶಗಳಲ್ಲಿ ಏನನ್ನ ಹೇಗಿದ್ದೀರ ಅಂದರೆ, ಹಿಂಗೆಪ್ಪ ಸ್ವಲ್ಪ ಸಮಸ್ಯೆ ಇದೆ, ಒಂದು ಏನೂ ನಡೀತಿಲ್ಲ, ಮಕ್ಕಳಿಗೆ ಸ್ವಲ್ಪ ವಿದ್ಯಾಭ್ಯಾಸಕ್ಕೆ ಅಮೌಂಟ್ ಇಲ್ಲ, ಎಲ್ಲ ಸಾಲ ಮಾಡಬೇಕಂದ್ರೆ ಏಕೆ ತಮ್ಮ ಇದ್ದಾರೆ ಅಂದರೆ ಅವ್ನು ಕೊಡಲ್ಲಪ್ಪ ಅಂತ ಹಂಗೆ ಹೇಳೋದು, ನೋವು ಪಡೋದು ಇವೆಲ್ಲ ಬೇಡ. ಮೊದಲು ಸ್ವಲ್ಪ ಕೈ ಹಿಡೀರಿ, ಕಷ್ಟದಲ್ಲಿರೋ ಕೈ ಹಿಡಿದು ಅವ್ರು ಬೆಳೆಸೋಕ್ಕೆ ನೋಡಿ. ಫೈನಾ ಆರ್ಥಿಕವಾಗಿ ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ನಿಮ್ಮ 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 ತಮ್ಮನಿಗೂ ಬೆಳ್ಸೋಕ್ಕೆ ನೋಡಿ, ನಿಮ್ಮ ಅಣ್ಣನಿಗೂ ಬೆಳ್ಸೋಕ್ಕೆ ನೋಡಿ. ಅದನ್ನು ಬಿಟ್ಟು ನೀವು ಊರೆಲ್ಲರಿಗೂ ಸಹಾಯ ಮಾಡ್ತೀನಿ ಏನೋ ಒಂದು ಅಂದರೆ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಇರೋ ನಾಲ್ಕು ದಿನ, ಆ ನಾಲ್ಕು ದಿನದಲ್ಲಿ ಮೊದಲು ನಮ್ಮ ಮನೆಯವರು, ನಮ್ಮ ಕಡೆಯವರು, ನಮ್ಮ ಜೊತೆಲಿ ಹುಟ್ಟಿರೋರು, ನಮ್ಮ ಅಪ್ಪ ಅಮ್ಮ, ಅವ್ರಿಗೆ ನಾವು ನಮ್ಮಿಂದ ಒಳ್ಳೇದಾಗಿರಬೇಕು. ಅವರು ಬೇರೆಯವ್ರಿಗೆ ಹೇಳ್ತಾರೆ, ಬೇರೆಯವ್ರ ಜೊತೆ ಮತ್ತೆ ಹೋಗ್ಬೋದು ನೀವು, ಅರ್ಥ ಆಯ್ತಾ? ಯಾಕಂತ ಹೇಳಿದ್ರೆ ಇವತ್ತು ತುಂಬ ನೋವು ಪಡ್ಕೊಂಡು ಅಣ್ಣ ತಮ್ಮಂದಿರು ಇರ್ತೀರ, ಜೊತೆ ಯಾರೋ ಬಂದು ನಿಮ್ಮ ಮಧ್ಯದಲ್ಲಿ ಬರುವಂಥ ಹೆಂಡತಿ ನಿಮಗೆ ಮಧ್ಯದಲ್ಲಿ ಬಂದಿರ್ತಾರೆ. ಆದರೆ ನೀವು ಈ ರೇಂಜ್ ಬೆಳೆಯೋದಕ್ಕೆ, ಆ ರೇಂಜ್ ಬೆಳೆಯೋದಕ್ಕೆ ನಿಮ್ಮ ನಿಮ್ಮ ಅಣ್ಣ ತಮ್ಮಂದಿರು ಎಷ್ಟು ದುಡ್ದಿರ್ತಾರೆ ಅದನ್ನು ಅವ್ರಿಗೆ ನೋಡಿರಲ್ಲ, ಕಣ್ಣಾರೆ ನೋಡಿರಲ್ಲ. ಆದರೆ ನೀವು ಅವ್ರಿಗೆ ಪಾಠ ಮಾಡಬೇಕು, ಅವ್ರು ಹೇಳೋ ರೀತಿ ನಡ್ಕೊಂಡು ನೀವು ಅವ್ರಿಗೆ ನಿರ್ಲಕ್ಷ್ಯ ಮಾಡ್ತೀರಿ ನೋಡಿ ಅಣ್ಣ ತಮ್ಮಂದಿರಿಗೆ, ಅದು ದೊಡ್ಡ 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 ತಪ್ಪು. ಅದು ಅದಕ್ಕಿಂತ ದೊಡ್ಡ ಶಾಪ ಯಾವುದೂ ಇಲ್ಲ ಸ್ನೇಹಿತರೆ.
ಇವತ್ತು ಒಬ್ಬ ಅಣ್ಣ ಮೋಸ ಮಾಡಿ, ಆಸ್ತಿ ಪಾಸ್ತಿ ಮೋಸ ಮಾಡಿ, ತಮ್ಮನಿಗೆ ಮೋಸ ಮಾಡಿ ಮಾಡ್ಕೊಂಡಿರ್ತಾನೆ, ಅದು ದೊಡ್ಡ ತಪ್ಪು ಅಂಥದ್ದು. ಅಂತೆ ಅಣ್ಣ ಅಣ್ಣನ ಮನೇಲಿ ನಡೆಯೋದು ಕಷ್ಟ ಆಗಿಬಿಟ್ಟಿರುತ್ತೆ. ಒಂದು ಅಂಥ ಸಂದರ್ಭದಲ್ಲಿ ನೀವು ಯಾರಿಗೂ ಸಹಾಯ ಮಾಡೋದಲ್ಲ, ಫಸ್ಟ್ ಅಣ್ಣ ಹೇಗಿದ್ದಾನೆ, ಅಣ್ಣನ ಜೊತೆ ಸಹಾಯ ಮಾಡೋಕ್ಕೆ ಹೋಗಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ನನ್ನ ಕಾಲದಲ್ಲಿ ತುಂಬಾ ಬದಲಾವಣೆ ಇದೆ, ದೊಡ್ಡವ್ರಿಗೆ ಗೌರವ ಇಲ್ಲ. ಹಾಗಾಗಿ ಸ್ವಲ್ಪ ಯಾಕೆ ನಾವು ಬಿಟ್ಕೊಡ್ಬೇಕು ನಮ್ಮ ಒಳ್ಳೆಯ ಗುಣಗಳನ್ನು, ಒಳ್ಳೆಯ ಪದ್ಧತಿಗಳನ್ನು? ದಯಮಾಡಿ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ ಸ್ನೇಹಿತರೆ. ಈ ವಿಡಿಯೋನಲ್ಲಿ ನಾನು ಹೇಳ್ತಾ ಇರೋ ಒಂದು ಅನಿಸಿಕೆಗಳ ಬಗ್ಗೆ ನಿಮ್ಮ ಯಾರೆಲ್ಲ ಈ ರೀತಿ ನಡ್ಕೊತಿದ್ದಾರೆ ಸ್ನೇಹಿತರು ಆಗ್ಬೋದು, ಅಣ್ಣ ತಮ್ಮಂದಿರು, ಅವ್ರಿಗೆ ದಯಮಾಡಿ ಶೇರ್ ಮಾಡಿ. ಈ ಪಾಠವನ್ನು ಅವ್ರು ಸ್ವಲ್ಪ ತಲೆಗೆ ಹೋಗಲಿ. ನೀವು ನೇರವಾಗಿ ಹೇಳೋಕ್ಕಾಗಲ್ಲ, ಅಣ್ಣ ತಮ್ಮಂದ್ರ ಕಡೆ ಗಮನ ಹಾಕು, ಪ್ರೀತಿ ತೋರಿಸು ಅಂತ ನೇರವಾಗಿ ನೀವು ಹೇಳೋಕ್ಕಾಗಲ್ಲ. ಅಂಥವ್ರಿಗೆ ಈ ಸುದ್ದಿನ ದಯಮಾಡಿ ಶೇರ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ಹಾಗೆ ಈ ನಿಮ್ಮ ಅನಿಸಿಕೆಯನ್ನು ಇದರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದಾಗ ದಯಮಾಡಿ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.